ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ ಅಂದರೆ ನೆಕ್ಸ್ಟ್ ಮಂತ್ ಏನು ಡಿಸೆಂಬರ್ 7ನೇ ತಾರೀಕು ನಿಮಗೆ TET ಪರೀಕ್ಷೆ ಇದೆ. ಅದಕ್ಕೆ paper 1 and paper 2 exam ಬರೀತಕ್ಕಂತಹ ಎಲ್ರಿಗೂ ಕೂಡ ಶೈಕ್ಷಣಿಕ ಮನೋವಿಜ್ಞಾನ ಈ psychology ಪೇಪರ್ ಬರೀತಕ್ಕಂತಹ ಎಲ್ರಿಗೂ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗದಾಗೆ ಕಾಣಿಸಿಕೊಳ್ಳಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮೊದಲನೇದಾಗಿ ಪರಿಸರ ಸಮಸ್ಯೆ, ಪೋಷಕರ ಸಮಸ್ಯೆ, ಪೋಷಕರ ತಿರಸ್ಕಾರ, ಮೇಲಿನ ಎಲ್ಲವೂ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಅಂತ ಹೇಳಿದ್ರೆ ಆಪ್ಷನ್ 4 ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಪರಿಸರ ಸಮಸ್ಯೆ ಅಂತ ಬಂದಾಗ ಇಲ್ಲಿ ಶಾಲೆ, ಮನೆ, ಸಮಾಜದಲ್ಲಿ ಯೋಗ್ಯವಾಗಿರುವಂತಹ ಒಂದು ಪರಿಸರದ ಕೊರತೆ ಮಕ್ಕಳ ಮನಸ್ಸಿಗೆ ಪರಿಣಾಮ ಬೀರುವಂಥದ್ದು. ಇನ್ನು ಪೋಷಕರ ಸಮಸ್ಯೆ ಅಂತ ಬಂದಾಗ ಪೋಷಕರ ನಡುವೆ ಜಗಳ ಆಗಿರಬಹುದು, ಕಲಹ ಆಗಿರ್ಬೋದು, ಸ್ಟ್ರೆಸ್, ಒತ್ತಡ ಆಗಿರ್ಬೋದು, ಆಮೇಲೆ ಅಸಮರ್ಪಕ ಬೆಳವಣಿಗೆ ಕ್ರಮವೂ ಕೂಡ ಈ ರೀತಿಯಾದಂತಹ ಒಂದು ಅಸಮರ್ಪಕ ಬೆಳವಣಿಗೆ ಕ್ರಮ ಏನಿದೆಯಲ್ಲ ಮಕ್ಕಳ ಮೇಲೆ ಬಹಳನೇ ಎಫೆಕ್ಟ್ ಆಗುತ್ತೆ ಅಂತ. ಇನ್ನು ಪೋಷಕರ ತಿರಸ್ಕಾರ ಅಂತ ಬಂದಾಗ ಪ್ರೀತಿಯ ಕೊರತೆ, ಗಮನ ಕೊಡದೇ ಇರೋವಂಥದ್ದು, ನಿರ್ಲಕ್ಷ್ಯ ಮಾಡೋದು, ಮತ್ತು ಪೋಷಕರ ಒಂದು ಏನು ಹೇಳ್ತಾರೆ ಕಠಿಣ ನಡೆ, ಇದೆಲ್ಲವೂ ಕೂಡ ಭಾವನಾತ್ಮಕ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಮೇಲಿನ ಎಲ್ಲವೂ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಅಮೂರ್ತವಾಗಿ ಆಲೋಚಿಸುವ ಹಾಗೂ ಸಾಮಾನ್ಯೀಕರಣಗೊಳಿಸುವ ಸಾಮರ್ಥ್ಯ ಹೊಂದಿದ್ದು ಆದರ್ಶಗಳನ್ನು ಹೊಂದಿರುವ ವ್ಯಕ್ತಿಯ ಜೀವನದ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಹಂತ ಆದರ್ಶಗಳನ್ನ ಹೊಂದಿರತಕ್ಕಂತಹ ಒಂದು ವ್ಯಕ್ತಿಯ ಜೀವನದ ಸ್ಟೇಜ್, ಒಂದು ಹಂತ ಯಾವುದು ಅಂತ. ಸೊ ಆಪ್ಷನ್ ನೋಡಿ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, ತಾರುಣ್ಯ ಮತ್ತು ವಯಸ್ಕತನ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ 3 ನೋಡಿ, ಇಲ್ಲಿ ತಾರುಣ್ಯ ಅಥವಾ ಅಡಾಲ್ಸೆನ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ತಾರುಣ್ಯ ಅಥವಾ ಅಡಾಲ್ಸೆನ್ಸ್ ಈ ಒಂದು ಹಂತದಲ್ಲಿ ವ್ಯಕ್ತಿ ಅಮೂರ್ತವಾಗಿ ಆಲೋಚಿಸುವಂತಹ, ಆಮೇಲೆ ವಿವೇಕಪೂರ್ಣ ನಿರ್ಧಾರ ತಗೊಳ್ತಕ್ಕಂತಹ, ಜೊತೆಗೆ ಸಾಮಾನ್ಯೀಕರಣ ಮಾಡುವ, ಹಾಗೇನೆ ಆದರ್ಶಗಳನ್ನು ಹುಡುಕ್ತಕ್ಕಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಹಂತದಲ್ಲಿ ಹೊಂದಿರ್ತಾರೆ. ಸೊ ಈ ಹಂತದಲ್ಲಿ ಕಲ್ಪನೆ ಆಗಿರ್ಬೋದು, ವೈಚಾರಿಕ ಆಗಿರಬಹುದು, ಮೌಲ್ಯಗಳ ಒಂದು ಹುಡುಕಾಟ ಆಗಿರ್ಬೋದು, ಹಾಗೆಯೇ ಸ್ವಯಂ ಐಡೆಂಟಿಟಿಯನ್ನು ರೂಪಿಸಿಕೊಳ್ಳೋದಕ್ಕೆ ಇದು ಈ ಒಂದು ಸ್ಟೇಜ್ ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ 3 ತಾರುಣ್ಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತದಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಮಕ್ಕಳಲ್ಲಿ ಕಂಡುಬರುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ 1 ಗತಿ ಸಂವೇದನಾ ಹಂತ, ಆಪ್ಷನ್ 2 ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ 3 ಔಪಚಾರಿಕ ಹಂತ, ಆಪ್ಷನ್ 4 ಕಾರ್ಯ ಪೂರ್ವ ಹಂತ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತಂದರೆ ಔಪಚಾರಿಕ ಹಂತ. ಸೊ ಔಪಚಾರಿಕ ಹಂತ ಅಂತ ಬಂದಾಗ 11 ವರ್ಷದಿಂದ ಮುಂದಕ್ಕೆ. ಸೊ ಈ ಒಂದು ಮಕ್ಕಳಲ್ಲಿ, ಸೊ ಔಪಚಾರಿಕ ಹಂತದಲ್ಲಿ ಮಕ್ಕಳಲ್ಲಿ ಸೊ ಫಾರ್ಮುಲೇಷನ್ ಆಫ್ ಹೈಪೋಥೀಸಿಸ್ ಅಂದರೆ ಪ್ರಾಕಲ್ಪನೆಯನ್ನು ರೂಪಿಸೋದು, ಆಮೇಲೆ ಎಕ್ಸ್ಪಿರಿಮೆಂಟಿಂಗ್ ಲಾಜಿಕಲಿ ಪ್ರಯೋಗಗಳನ್ನು ಮಾಡೋದು, ಅಮೂರ್ತವಾಗಿ ಆಲೋಚಿಸುವುದು, ಸೊ ಈ ಒಂದು ಸಾಮರ್ಥ್ಯಗಳೇನಾಗುತ್ತೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಔಪಚಾರಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ನಾಲ್ಕನೇ ಪ್ರಶ್ನೆ, ನೈತಿಕ ವಿಕಾಸದ ಉನ್ನತ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ನೈತಿಕ ವಿಕಾಸದ ಉನ್ನತ ಹಂತ ಅಂತ ಬಂದಾಗ ಆಯ್ಕೆಗಳನ್ನ ನೋಡೋದಾದ್ರೆ ಪರಾಧಿಪತ್ಯ ಹಂತ, ಸ್ವಯಮಾಧಿಪತ್ಯದ ಹಂತ, ಆಧಿಪತ್ಯ ರಹಿತ ಹಂತ, ಹಾಗೆಯೇ ಅಪರಾಧಿಪತ್ಯ ಹಂತ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದು ಈ ಒಂದು ಪ್ರಶ್ನೆಗೆ ಸೆಲ್ಫ್ ಗವರ್ನಿಂಗ್ ಸ್ಟೇಜ್ ಅಂತಂದರೆ ಆಪ್ಷನ್ 2 ಸ್ವಯಮಾಧಿಪತ್ಯದ ಹಂತ. ಸೊ ಆಪ್ಷನ್ 2 ಸ್ವಯಮಾಧಿಪತ್ಯದ ಹಂತ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ನೈತಿಕ ವಿಕಾಸದಲ್ಲಿ ಉನ್ನತ ಹಂತ ಹೇಳಿದ್ರೆ ವ್ಯಕ್ತಿ ತನ್ನಂತೆಯೇ ನಿರ್ಧಾರ ತಗೊಳ್ತಕ್ಕಂತಹ, ಹಾಗೆಯೇ ಮೌಲ್ಯಗಳನ್ನು ಏನು ವ್ಯಾಲ್ಯೂಸ್ ಅಂತ ಏನು ಹೇಳ್ತೀವಿ, ವ್ಯಾಲ್ಯೂಗಳನ್ನಾಗಿರ್ಬೋದು, ಕೆಲವೊಂದು ಸಿದ್ಧಾಂತಗಳನ್ನು ಸ್ವತಃ ಅವನೇ ಅರ್ಥ ಮಾಡಿಕೊಳ್ಳುವ ಮತ್ತು ಅದನ್ನು ಅನುಸರಿಸ್ತಕ್ಕಂತಹ ಒಂದು ಹಂತ. ಸೊ ಈ ಒಂದು ಹಂತದಲ್ಲಿ ವ್ಯಕ್ತಿ ನ್ಯಾಯ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಮಾನವೀಯತೆ, ಸೊ ಇದೆಲ್ಲ ನೈತಿಕ ಮೌಲ್ಯಗಳನ್ನು ಇಂಡಿಪೆಂಡೆಂಟ್ ಆಗಿ ಅವನಿಗವನು ಅಳವಡಿಸ್ಕೊಳ್ತಾ ಹೋಗ್ತಾನೆ. ಸೊ ನಿಯಮಗಳನ್ನು ಯುಕ್ತಿಯ ಒಂದು ಆಧಾರದ ಮೇಲೆ ಇವ್ಯಾಲ್ಯೂಯೇಟ್ ಮಾಡ್ತಾ ಹೋಗ್ತಾನೆ, ಮೌಲ್ಯಮಾಪನ ಮಾಡ್ತಾನೆ. ಸೊ ಹಾಗಾಗಿ ಸ್ವಯಮಾಧಿಪತ್ಯದ ಹಂತ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ಒಂದು ನಿದರ್ಶನ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಎತ್ತರವಾಗಿರುವ ತಂದೆ ತಾಯಿಗಳು ಎತ್ತರವಾಗಿರುವ ಮಕ್ಕಳನ್ನು ಪಡೆಯುವರು, ಆಪ್ಷನ್ 2 ಎತ್ತರವಾಗಿರುವ ತಂದೆ ತಾಯಿಗಳು ಕುಬ್ಜ ಮಕ್ಕಳನ್ನು ಪಡೆಯುವರು, ಆಪ್ಷನ್ 3 ಕಪ್ಪು ಬಣ್ಣದ ತಂದೆ ತಾಯಿಗಳು ಬಿಳುಪು ಬಣ್ಣದ ಮಕ್ಕಳನ್ನು ಪಡೆಯುವುದು, ಆಪ್ಷನ್ 4 ಯಾವುದು ಅಲ್ಲ ಅಂತ. ಸೊ ಇಲ್ಲಿ ಕೇಳಿರೋದು ಏನೋ ರೂಪಕ್ಕೆ ಪ್ರತಿರೂಪ ತತ್ವ ಅಂತ ಕೇಳಿದಾರಲ್ವಾ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 4 ಯಾವುದು ಅಲ್ಲ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ರೂಪಕ್ಕೆ ಪ್ರತಿರೂಪ ತತ್ವ ಅನ್ನೋದೇನಿದೆ ಮೆಂಡಲ್ ತತ್ವಗಳಲ್ಲದ ಜನಸಾಮಾನ್ಯವಾಗಿ ತಪ್ಪಾಗಿ ಬಳಸ್ತಕ್ಕಂತಹ ಒಂದು ಪದ. ಸಾಮಾನ್ಯವಾಗಿ ಈ ಒಂದು ಜೀನ್ಗಳ ಲಕ್ಷಣಗಳನ್ನ ತಿಳಿಸೋದಕ್ಕೆ ಬಳಸ್ತಾರೆ. ಸೊ ಇಲ್ಲಿ ಏನು ರೂಪಕ್ಕೆ ಪ್ರತಿರೂಪ ತತ್ವಕ್ಕೆ ನಿಖರ ನಿದರ್ಶನ ಅಂತ ಕೊಟ್ಟಿದ್ದಾರೆ. ಎತ್ತರದ ಪೋಷಕರು ಎತ್ತರದ ಮಕ್ಕಳನ್ನ ಪಡೆಯೋದು ಆಪ್ಷನ್ 1, ಇದು ಪ್ರಾಬಲ್ಯ ಲಕ್ಷಣ ಆಗುತ್ತೆ. ಇನ್ನು ಆಪ್ಷನ್ 2 ನೋಡಿ, ಎತ್ತರವಾಗಿರುವ ಪೋಷಕರು ಕುಬ್ಜ ಮಕ್ಕಳನ್ನ ಪಡೆಯುವುದು, ಇದು ಅಪ್ರಾಬಲ್ಯ ಲಕ್ಷಣದ ಅಭಿವ್ಯಕ್ತಿಯಾಗಿರುತ್ತೆ. ಇನ್ನು ಕಪ್ಪು ಬಣ್ಣದ ಪೋಷಕರಿಂದ ಬಿಳುಪು ಬಣ್ಣದ ಮಗು, ಇದು ರಿಸೆಸಿವ್ ಜೀನ್ ಅಭಿವ್ಯಕ್ತಿ ಆಗಿರುತ್ತೆ. ಸೊ ಇವುಗಳಲ್ಲಿ ಯಾವುದನ್ನು ಕೂಡ ರೂಪಕ್ಕೆ ಪ್ರತಿರೂಪ ತತ್ವ ಅಂತ ಕರೆಯೋದಿಲ್ಲ. ಸೊ ಹಾಗಾಗಿ ಆಪ್ಷನ್ 4 ಯಾವುದು ಅಲ್ಲ ಅನ್ನೋದನ್ನ ನಾವಿಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಭಾವನೆಗಳಿಗೆ ಸಂಬಂಧಿಸಿದಂತೆ ನಿರ್ನಾಳ ಗ್ರಂಥಿಗಳಿಂದ ರಸದೂತಗಳು ಸ್ರವಿಸುವ ಸಂದರ್ಭದಲ್ಲಿ ಅವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾವನೆಗಳಿಗೆ ಸಂಬಂಧಪಟ್ಟ ಹಾಗೆ ನಿರ್ನಾಳ ಗ್ರಂಥಿಗಳಿಂದ ರಸದೂತಗಳು ಸ್ರವಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಅವುಗಳ ಒಂದು ಪ್ರಮಾಣ ಏನಾಗುತ್ತೆ ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ 1 ಕುಗ್ಗುತ್ತದೆ, ಆಪ್ಷನ್ 2 ನಿಲ್ಲುತ್ತದೆ, ಆಪ್ಷನ್ 3 ಉತ್ತೇಜಿತಗೊಂಡಿರುತ್ತದೆ, ಆಪ್ಷನ್ 4 ಸಾಮಾನ್ಯವಾಗಿರುತ್ತದೆ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ 3 ಉತ್ತೇಜಿತಗೊಂಡಿರುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಭಾವನೆಗಳು ಅಂತ ಬಂದಾಗ ನಿಮ್ಮ ಒಂದು ಭಾವನೆಗಳು, ನೀವು ಯಾವ್ಯಾವೆಲ್ಲ ಭಾವನೆಗಳನ್ನ ವ್ಯಕ್ತಪಡಿಸ್ತೀರಿ? ಭಯ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಕೋಪ, ಆಶ್ಚರ್ಯ, ದುಃಖ, ಇದೆಲ್ಲ. ಸೊ ಇದೆಲ್ಲವೂ ಕೂಡ ಜಾಸ್ತಿ ಆದಾಗ, ತೀವ್ರಗೊಂಡಾಗ ಏನಾಗುತ್ತೆ? ದೇಹದ ನಿರ್ನಾಳ ಗ್ರಂಥಿಗಳು ಹಾರ್ಮೋನುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಸ್ರವಿಸುತ್ತೆ. ಸೊ ಹೀಗಾಗಿ ಭಾವನಾತ್ಮಕ ಸ್ಥಿತಿಯಲ್ಲಿ ಅವು ಏನಾಗುತ್ತೆ? ಸ್ಟಿಮ್ಯುಲೇಟೆಡ್ ಅಂದರೆ ಉತ್ತೇಜಿತ ಸ್ಥಿತಿಯಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವು ಕೋಪ ಅಥವಾ ಭಯ ಆದಾಗ ಅಡ್ರೆನಲಿನ್ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ದುಃಖ ಮತ್ತು ಒತ್ತಡ ಜಾಸ್ತಿ ಆದಾಗ ಕಾರ್ಟಿಸಲ್ ಹೆಚ್ಚಾಗುತ್ತೆ, ಸಂತೋಷ ಹೆಚ್ಚಾದಾಗ ಡೋಪಮೈನ್ ಸಮತೋಲನ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 3 ಉತ್ತೇಜಿತಗೊಂಡಿರುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಫ್ರಾನ್ಸಿಸ್ ಗಾಲ್ಟನ್ ಎಂಬ ಮನೋವಿಜ್ಞಾನಿಯು ಅನುವಂಶೀಯತೆ ಮತ್ತು ಪರಿಸರವನ್ನ ಏನೆಂದು ಕರೆದಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಫ್ರಾನ್ಸಿಸ್ ಗಾಲ್ಟನ್ ಅನ್ನುವಂತಹ ಒಬ್ಬ ಸೈಕಿಯಾಟ್ರಿಸ್ಟ್ ಏನಿದ್ದಾರೆ, ಸ್ವಭಾವ ಮತ್ತು ಅನುವಂಶೀಯತೆ ಮತ್ತು ಪರಿಸರವನ್ನ ಏನಂತ ಹೇಳಿ ಕರೆದಿದ್ದಾರೆ ಅನ್ನೋದೇ ಪ್ರಶ್ನೆ. So heredity and environment. So ಇಲ್ಲಿ ಆಪ್ಷನ್ಸ್ ನೋಡಿ, ಆಪ್ಷನ್ 1 ಸ್ವಭಾವ ಮತ್ತು ಪೋಷಣೆ, ಆಪ್ಷನ್ 2 ಪೋಷಣೆ ಮತ್ತು ಸ್ವಭಾವ, ಆಪ್ಷನ್ 3 ಅನುಕರಣೆ ಮತ್ತು ಪ್ರತಿಕ್ರಿಯೆ, ಆಪ್ಷನ್ 4 ಪ್ರತಿಕ್ರಿಯೆ ಮತ್ತು ಅನುಕರಣೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಸ್ವಭಾವ ಮತ್ತು ಪೋಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಫ್ರಾನ್ಸಿಸ್ ಗಾಲ್ಟನ್ ಅವರು ಅನುವಂಶೀಯತೆಯನ್ನ ಸ್ವಭಾವ ಅಂತ, ಪರಿಸರವನ್ನ ಪೋಷಣೆ ಅಂತ ಹೇಳಿ ಕರೆದಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 1 ಸ್ವಭಾವ ಮತ್ತು ಪೋಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿನ ಕೊನೆಯ ಹಂತ ಯಾವುದು ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ 1 ವಾಸ್ತವಿಕ ಕ್ರಿಯಾ ವಿಚಾರಗಳು, ಆಪ್ಷನ್ 2 ತಾತ್ವಿಕ ವಿಚಾರಗಳು, ಆಪ್ಷನ್ 3 ಸ್ಥಿರ ಕ್ರಿಯಾಪೂರ್ಣ ವಿಚಾರಗಳು, ಆಪ್ಷನ್ 4 ಅಂತರ್ದೃಷ್ಟಿ ವಿಚಾರಗಳು ಅಂತ ಇದೆ.
ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 4 ಅಂತರ್ದೃಷ್ಟಿ ವಿಚಾರಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪಿಯಾಜೆ ಅವರ ಪ್ರಕಾರ ಪರಿಕಲ್ಪನೆ ವಿಕಾಸದ ಹಂತಗಳಲ್ಲಿ ಕೊನೆಯ ಹಂತ ಅಂತ ಬಂದಾಗ ಅಂತರ್ದೃಷ್ಟಿ ವಿಚಾರಗಳು ಅಂತ ಪರಿಗಣಿಸ್ಬೋದು. ಸೊ ಈ ಒಂದು ಹಂತದಲ್ಲಿ ತಾರ್ಕಿಕತೆ ಹೆಚ್ಚಾಗುತ್ತೆ, ಸಮಸ್ಯೆ ಪರಿಹರಿಸುವಂತಹ ಒಂದು ಸಾಮರ್ಥ್ಯ ಹೆಚ್ಚಾಗುತ್ತೆ, ತಾತ್ವಿಕ ಅಥವಾ ಅಮೂರ್ತ ವಿಚಾರಗಳನ್ನ ಅರ್ಥ ಮಾಡಿಕೊಳ್ಳುವಿಕೆ ಆಗಿರ್ಬೋದು, ಆಮೇಲೆ ಒಳನೋಟದ ಮುಖಾಂತರ ನಿರ್ಧಾರವನ್ನು ತಗೊಳ್ಳೋದು. ಸೊ ಹಾಗಾಗಿ ಇದೆಲ್ಲ ಅಂಶಗಳನ್ನ ಕನ್ಸಿಡರ್ ಮಾಡಿ ಆಪ್ಷನ್ 4 ಅಂತರ್ದೃಷ್ಟಿ ವಿಚಾರಗಳು ಅಂತ ಹೇಳಿ ನಾವು ಆನ್ಸರ್ ಕನ್ಸಿಡರ್ ಮಾಡ್ಬೋದು. ಸೊ ತುಂಬ ಜನ ಸ್ಥಿರ ಕ್ರಿಯಾಪೂರ್ಣ ವಿಚಾರಗಳು ಅಲ್ವಾ ಅಂತ ಅನ್ಕೊಂಡಿರ್ತಾರೆ. ಸೊ ಆಪ್ಷನ್ 3 ಆನ್ಸರ್ ಅಂತ ಅನ್ಕೊಂಡಿರ್ತಾರೆ. ಸೊ ಸ್ಥಿರ ಕ್ರಿಯಾಪೂರ್ಣ ವಿಚಾರಗಳು ಅಂತ ಬಂದಾಗ ಇದು ಪಿಯಾಜೆ ಅವರ ಪರಿಕಲ್ಪನೆಯ ವಿಕಾಸದ ಕೊನೆಯ ಹಂತ ಅಲ್ಲ. ಸೊ ಇದು ಥರ್ಡ್ ಏನು ಮೂರನೇ ಒಂದು ಹಂತ ಆಗಿರುತ್ತೆ. ಸೊ ಫಸ್ಟ್ ಒನ್ ಬಂದು ಗತಿ ಸಂವೇದನಾ ಹಂತ 0 to 2 years. So ಕಾರ್ಯಪೂರ್ವ ಹಂತ ಬಂದು 2 to 7 years. So ಮೂರ್ತ ಕಾರ್ಯ ಹಂತ, ಸ್ಥಿರ ಕ್ರಿಯಾಪೂರ್ಣ ಅಂದರೆ ಮೂರ್ತ ಕಾರ್ಯ ಹಂತ. ಸೊ ಇದು ಬಂದು 7 to 11 years. So ಔಪಚಾರಿಕ ಹಂತ ಅಂತ ಬಂದಾಗ 11 ವರ್ಷದಿಂದ ಮುಂದಕ್ಕೆ. ಸೊ ಔಪಚಾರಿಕ ಹಂತದಲ್ಲಿಯೇ ಏನಾಗುತ್ತೆ, ಅಮೂರ್ತ ಚಿಂತನೆ ಆಗಿರ್ಬೋದು, ತಾತ್ವಿಕ ವಿಚಾರ ಆಗಿರ್ಬೋದು, ಹೈಪೋಥೆಸಿಸ್ ಟೆಸ್ಟಿಂಗ್ ಆಗಿರ್ಬೋದು, ಅಂತರ್ದೃಷ್ಟಿ ವಿಚಾರಗಳು ಕಂಡು ಬರುವಂಥದ್ದು. ಸೊ ಹಾಗಾಗಿ ಸ್ಥಿರ ಕ್ರಿಯಾ ಪೂರ್ಣ ವಿಚಾರಗಳು ಮೂರನೇ ಹಂತ ಆಗುತ್ತೆ, ಕೊನೆಯ ಹಂತ ಅಲ್ಲ. ಸೊ ಆಪ್ಷನ್ 4 ಅಂತರ್ದೃಷ್ಟಿ ವಿಚಾರಗಳೊಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಶಿರೋಪಾದಾಭಿಮುಖ ವಿನ್ಯಾಸ ಎಂಬುದರ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ವಿಕಾಸ ಯಾವಾಗಲೂ ಶಿರದ ಕಡೆಯಿಂದ ಪ್ರಾರಂಭಿಸಿ ಕಾಲುಗಳ ಕಡೆ ಸಾಗುತ್ತದೆ. ಆಪ್ಷನ್ 2 ವಿಕಾಸ ಯಾವಾಗಲೂ ಶಿರದ ಕಡೆಯಿಂದ ಪ್ರಾರಂಭಿಸಿ ಶಿರದ ಕಡೆಗೆ ಸಾಗುತ್ತದೆ. ಆಪ್ಷನ್ 3 ವಿಕಾಸ ಯಾವಾಗಲೂ ಶಿರ ಮತ್ತು ಪಾದಕ್ಕೆ ಅಭಿಮುಖವಾಗಿ ಸಾಗುತ್ತದೆ. ಆಪ್ಷನ್ 4 ಯಾವುದೂ ಅಲ್ಲ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು? ಸೊ ಇದು ತುಂಬಾ ಈಸಿ ಪ್ರಶ್ನೆ, ಶಿರೋಪಾದಾಭಿಮುಖ ವಿನ್ಯಾಸ. ಸೊ ಇದು ಬಂದ್ಬಿಟ್ಟು ಆಪ್ಷನ್ 1 ವಿಕಾಸ ಯಾವಾಗಲೂ ಕೂಡ ಶಿರದ ಕಡೆಯಿಂದ ಪ್ರಾರಂಭಿಸಿ ಕಾಲುಗಳ ಕಡೆಗೆ ಸಾಗುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ಶಿಶುವಿನ ದೇಹ ವಿಕಾಸ ಏನಿದೆ ಅಲ್ಲ, ತಲೆಯಿಂದ ಆರಂಭವಾಗಿ ಕೆಳಗಿನ ಭಾಗಗಳ ಕಡೆಗೆ ಹೋಗ್ತಾ ಇರುತ್ತೆ. ಸೊ ಫಸ್ಟು ಮಗು ಮೊದಲು ತಲೆಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ, ಅದಾದ್ಮೇಲೆ ಕೈ, ಅದಾದ್ಮೇಲೆ ಕಾಲು. ಸೊ ಹಾಗಾಗಿ ಆಪ್ಷನ್ 1 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಾಸ್ಟರ್ ಗ್ಲ್ಯಾಂಡ್ ಎಂದು ಯಾವುದನ್ನು ಕರೆಯುತ್ತಾರೆ ಅಂತ ಇದೆ. ಯಾವುದನ್ನು ಕರೀತಾರೆ ಮಾಸ್ಟರ್ ಗ್ಲ್ಯಾಂಡ್ ಅಂತ ಹೇಳಿ ಅಂತ. So option 1 adrenal, option 2 thyroid, option 3 gonads, option 4 pituitary. So ಇದು ತ ಆಗಿದೆ, ಇದು ಪಿಟ್ಯೂಟರಿ ಆಗಬೇಕು ಆಯ್ತಾ. So pituitary. So ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಆಪ್ಷನ್ 4 ಪಿಟ್ಯೂಟರಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪಿಟ್ಯೂಟರಿ ಗ್ರಂಥಿಯನ್ನ ಮಾಸ್ಟರ್ ಗ್ಲ್ಯಾಂಡ್ ಅಂತ ಹೇಳಿ ಕರೀತಾರೆ. ಯಾಕೆ ಅಂದರೆ ಇದು ದೇಹದ ಇತರ ಎಲ್ಲ ಅಂತರ್ಸ್ರಾವಿ ಗ್ರಂಥಿಗಳ ಮೇಲೆ ಕಂಟ್ರೋಲ್ ಮತ್ತು ನಿಯಂತ್ರಣ ಮತ್ತು ಸಂಯೋಜನೆ ಮಾಡುತ್ತೆ. ಇದು ಅನೇಕ ಹಾರ್ಮೋನುಗಳನ್ನು ಸ್ರವಿಸಿ ಬೆಳವಣಿಗೆ, ಆಮೇಲೆ ಮೆಟಬಾಲಿಸಮ್, ಆಮೇಲೆ ರೀಪ್ರೊಡಕ್ಷನ್ ಇದೆಲ್ಲ ಸೇರಿದ ಹಾಗೆ ಹಲವು ಜೈವಿಕ ಕ್ರಿಯೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಪಿಟ್ಯೂಟರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಥೈರಾಯ್ಡ್ ನಿರ್ನಾಳ ಗ್ರಂಥಿಯು ಇದನ್ನು ನಿಯಂತ್ರಿಸುತ್ತದೆ. ಥೈರಾಯ್ಡ್ ನಿರ್ನಾಳ ಗ್ರಂಥಿ ಯಾವುದನ್ನು ಕಂಟ್ರೋಲ್ ಮಾಡುತ್ತೆ ಅಂತ. ಆಪ್ಷನ್ 1 ಬಾಲ್ಯಾವಧಿ ಬೆಳವಣಿಗೆ, ಆಪ್ಷನ್ 2 ತಾರುಣ್ಯಾವಧಿ ಬೆಳವಣಿಗೆ, ಆಪ್ಷನ್ 3 ಚಯಾಪಚಯ ಕ್ರಿಯೆಯ ಗತಿ, ಆಪ್ಷನ್ 4 ಅನಬಾಲಿಸಮ್ ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆಪ್ಷನ್ 3 ಚಯಾಪಚಯ ಕ್ರಿಯೆಯ ಗತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಥೈರಾಯ್ಡ್ ಗ್ರಂಥಿ ಮುಖ್ಯವಾಗಿ ಮೆಟಬಾಲಿಸಮ್ ಅಂದರೆ ಚಯಾಪಚಯ ಕ್ರಿಯೆಯ ವೇಗವನ್ನು ಕಂಟ್ರೋಲ್ ಮಾಡುತ್ತೆ. ದೇಹದ ಶಕ್ತಿ ನಿರ್ಮಾಣ ಆಗಿರ್ಬೋದು, ಆಹಾರ ದಹನದ ವೇಗ ಆಗಿರಬಹುದು, ದೇಹದ ಬೆಳವಣಿಗೆಗೆ ಅಗತ್ಯವಾಗಿರ್ತಕ್ಕಂತಹ ಒಂದು ಜೀವಕ್ರಿಯೆಗಳು ಇವೆಲ್ಲವೂ ಕೂಡ ಏನು ಥೈರಾಕ್ಸಿನ್ ಮತ್ತು T4 and T3 ಹಾರ್ಮೋನ್ಗಳ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಚಯಾಪಚಯ ಕ್ರಿಯೆಯ ಗತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ತುಂಬ ಜನ ಆಪ್ಷನ್ 4 ಅನಬಾಲಿಸಮ್ ಅಂತ ಅಂದ್ಕೊಂಡಿರ್ತೀರ. ಸೊ ಅನಬಾಲಿಸಮ್ ಯಾಕೆ ಆನ್ಸರ್ ಅಲ್ಲ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅನಬಾಲಿಸಮ್ ಅಂತ ಹೇಳಿದ್ರೆ ದೇಹದಲ್ಲಿ ಹೊಸ ಒಂದು ಅಂಗಗಳ ನಿರ್ಮಾಣ ಆಗಿರ್ಬೋದು, ಸ್ನಾಯು ಬೆಳವಣಿಗೆ, ಸಂಯುಕ್ತ ರಚನೆ, ಇದನ್ನೇ ನಾವು ಅನಬಾಲಿಸಮ್ ಅಂತ ಹೇಳ್ತೀವಿ. ಸೊ ಇದು ಮುಖ್ಯವಾಗಿ ಏನಾಗುತ್ತೆ, ಗ್ರೋತ್ ಹಾರ್ಮೋನ್ ಅಂದರೆ ವೃದ್ಧಿ ಹಾರ್ಮೋನು, ಇನ್ಸುಲಿನ್ ಆಗಿರ್ಬೋದು, ಸ್ಟಿರಾಯ್ಡ್ ಹಾರ್ಮೋನ್ಗಳು ಇದನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಥೈರಾಯ್ಡ್ ಮಾತ್ರ ಇದನ್ನೇ ಕಂಟ್ರೋಲ್ ಮಾಡೋದಿಲ್ಲ. ಸೊ ಥೈರಾಯ್ಡ್ ಯಾವುದನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿದ್ರೆ ದೇಹದ ಶಕ್ತಿ ಬಳಕೆ ಆಗಿರ್ಬೋದು, ಉತ್ಪಾದನೆ, ಆಗಲೇ ಹೇಳ್ದಂಗೆ ಚಯಾಪಚಯ ಕ್ರಿಯೆ, ಆಹಾರ ವೇಗ ದಹನವಾಗುತ್ತೆ, ದೇಹದಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತೆ, ವೇಗ, ಸೊ ಇದೆಲ್ಲ. ಸೊ ಇವೆಲ್ಲವೂ ಕೂಡ T3 and T4 hormones ಮುಖಾಂತರ ಕಂಟ್ರೋಲಲ್ಲಿ ಇರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಚಯಾಪಚಯ ಕ್ರಿಯೆ ಅನ್ನೋದೇನಿದೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಮಗುವಿನ ಆರಂಭಿಕ ತೊದಲು ನುಡಿಗಳು ಡ್ಯಾಶ್ ವಿಕಾಸದ ಮುನ್ಸೂಚನೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ದೈಹಿಕ ಬೆಳವಣಿಗೆ, ಆಪ್ಷನ್ 2 ಬೌದ್ಧಿಕ ಬೆಳವಣಿಗೆ, ಆಪ್ಷನ್ 3 ಭಾಷಾ ಬೆಳವಣಿಗೆ, ಆಪ್ಷನ್ 4 ಸಂವೇಗಾತ್ಮಕ ಬೆಳವಣಿಗೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಆಪ್ಷನ್ 3 ಭಾಷಾ ಬೆಳವಣಿಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಮಗುವಿನ ಆರಂಭಿಕ ತೊದಲು ನುಡಿಗಳು, ಸೊ ಇದಕ್ಕೆ ಬ್ಯಾಬ್ಲಿಂಗ್ ಅಂತ ಹೇಳ್ತಾರೆ, ಸೌಂಡ್ಸ್ ಅಂತಾರೆ, ಫಸ್ಟ್ ವರ್ಡ್ಸ್ ಅಂತಾರೆ. ಸೊ ಮುಂದಿನ ಒಂದು ಭಾಷಾ ಬೆಳವಣಿಗೆಗೆ ಬಹಳನೇ ಮುಖ್ಯವಾದ ಮುನ್ಸೂಚನೆ ಆಗಿರುತ್ತೆ. ಮಾತಿನ ಶಬ್ದಗಳನ್ನು ಅನುಕರಣೆ ಮಾಡೋದು, ಆಮೇಲೆ ಅಮ್ಮ, ಅಪ್ಪ, ಬಾ, ತಾತ ಇತ್ಯಾದಿ ಏನು ನುಡಿಗಳನ್ನು, ಮಾತುಗಳನ್ನು ಮೊದಲು ಹೇಳುವಂಥದ್ದು, ಶಬ್ದಗಳನ್ನು ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಇವೆಲ್ಲವೂ ಕೂಡ ಭಾಷೆಯ ಬೆಳವಣಿಗೆ ಆರಂಭ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಸೂಚನೆ ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ 3 ಭಾಷಾ ಬೆಳವಣಿಗೆ is the right answer. Next ಮುಂದಿನ ಒಂದು ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳ ದರವನ್ನು ನಿಯಂತ್ರಿಸುವ ಗ್ರಂಥಿಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 thyroid, option 2 pituitary, option 3 adrenal, option 4 parathyroid ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಎಸ್, ಇದ್ರ ಬಗ್ಗೆ ಆಗ್ಲೇ ಒಂದು ಕ್ವೆಶನ್ ಬಂದಿತ್ತು.
ಸೊ ಆಪ್ಷನ್ 1 ಥೈರಾಯ್ಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಥೈರಾಯ್ಡ್ ಗ್ರಂಥಿ ಏನಿದೆ T3 and T4 ಹಾರ್ಮೋನುಗಳನ್ನು ಸ್ರವಿಸಿ ದೇಹದ ಒಂದು ಮೆಟಬಾಲಿಕ್ ರೇಟನ್ನು ಕಂಟ್ರೋಲ್ ಮಾಡುತ್ತೆ, ಅಂದರೆ ಚಯಾಪಚಯ ಕ್ರಿಯೆಗಳ ವೇಗವನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಶಕ್ತಿ ಉತ್ಪಾದನೆ ಆಗಿರ್ಬೋದು, ಆಹಾರ ದಹನದ ವೇಗ ಆಗಿರ್ಬೋದು, ದೇಹದ ಉಷ್ಣತೆ ಇದೆಲ್ಲವನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಇದಕ್ಕೆ ಥೈರಾಯ್ಡ್ ಅಂತ ಆನ್ಸರ್ ಆಗುತ್ತೆ ಆಪ್ಷನ್ 1. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಹದಿಹರೆಯದವರ ಸರಾಸರಿ ಲೈಂಗಿಕ ಪರಿಪಕ್ವದ ವಯಸ್ಸು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ 1 ಹೆಣ್ಣು ಮಕ್ಕಳಿಗೆ 9 ವರ್ಷ, ಗಂಡು ಮಕ್ಕಳಿಗೆ 11 ವರ್ಷ. ಆಪ್ಷನ್ 2 ಹೆಣ್ಣು ಮಕ್ಕಳಿಗೆ 12, ಹೆಣ್ಣು ಮಕ್ಕಳಿಗೆ 11 ವರ್ಷ, ಗಂಡು ಮಕ್ಕಳಿಗೆ 13 ವರ್ಷ. ಆಪ್ಷನ್ 3 ಹೆಣ್ಣು ಮಕ್ಕಳಿಗೆ 12 ವರ್ಷ, ಗಂಡು ಮಕ್ಕಳಿಗೂ ಕೂಡ 12 ವರ್ಷ. ಆಪ್ಷನ್ 4 ಹೆಣ್ಣು ಮಕ್ಕಳಿಗೆ 9ರಿಂದ 12 ವರ್ಷ, 13 ವರ್ಷ ಮತ್ತು ಗಂಡು ಮಕ್ಕಳಿಗೆ 11ರಿಂದ 15 ವರ್ಷ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಸರಿಯಾಗಿರುವಂತಹ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ, ಸೊ ಲೈಂಗಿಕ ಪರಿಪಕ್ವತೆ ಪ್ಯೂಬರ್ಟಿ ಅಂತ ಹೇಳಿದ್ರೆ ಇದು ಆರಂಭವಾಗ್ತಕ್ಕಂತಹ ಒಂದು ಜನರಲ್ ಏಜ್, ಸಾಮಾನ್ಯ ವಯಸ್ಸು ಅಂದರೆ ಹೆಣ್ಣು ಮಕ್ಕಳಲ್ಲಿ 9ರಿಂದ 13 ವರ್ಷದ ನಡುವೆ ಇರುತ್ತೆ ಮತ್ತು ಗಂಡು ಮಕ್ಕಳಲ್ಲಿ 11ರಿಂದ 15 ವರ್ಷದ ನಡುವೆ ಇರುತ್ತೆ. ಸೊ ಇದು ಶಾರೀರಿಕ ಮತ್ತು ಹಾರ್ಮೋನ್ ಬದಲಾವಣೆಗಳ ಒಂದು ಸಹಜ ವ್ಯಾಪ್ತಿ ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ 4 ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯು ಬೋಧನೆಯಲ್ಲಿ ಈ ಕೆಳಗಿನ ಅಂಶಕ್ಕೆ ಒತ್ತನ್ನು ನೀಡಬೇಕು ಅಂತ. ಸೊ ಆಪ್ಷನ್ 1 ಮಗುವು ತನ್ನಷ್ಟಕ್ಕೆ ತಾನೇ ಬೆಳೆಯಬೇಕು ಹಾಗೂ ಅದರ ಸ್ವಾಭಾವಿಕ ಬೆಳವಣಿಗೆಗೆ ಯಾವುದೇ ಅಡಚಣೆ ಉಂಟಾಗಬಾರದು. ಆಪ್ಷನ್ 2 ಮಗುವಿನ ಪರಿಪಕ್ವತೆಯ ದರ ಮತ್ತು ಅನುಕ್ರಮ ತರಗತಿಯ ಅನುಭವಗಳ ಜೊತೆ ಸಮನ್ವಯಗೊಳಿಸಬೇಕು. ಆಪ್ಷನ್ 3 ಮಗುವು ಬೆಳವಣಿಗೆಯ ಸಮರ್ಥತೆಯ ತರಬೇತಿಯನ್ನು ತಾನಾಗಿಯೇ ಬಯಸುವವರೆಗೆ ನೀಡಬಾರದು. ಆಪ್ಷನ್ 4 ಆಯಾಸವು ಸಾಮಾನ್ಯವಾಗಿ ಪ್ರೌಢಶಾಲೆಯಲ್ಲಿ ಬೆಳವಣಿಗೆಯ ಬಗ್ಗೆಯಾದ ಪೂರ್ವ ಕಿಶೋರಾವಸ್ಥೆಯಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಉಂಟಾಗುತ್ತದೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಯ್ಕೆ 2 ನೋಡಿ, ಇಲ್ಲಿ ಮಗುವಿನ ಪರಿಪಕ್ವತೆಯ ದರ ಮತ್ತು ಅನುಕ್ರಮ ತರಗತಿಯ ಅನುಭವಗಳ ಜೊತೆ ಸಮನ್ವಯಗೊಳಿಸಬೇಕು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಬೋಧನೆಯಲ್ಲಿ ಮಗುವಿನ ಬೆಳವಣಿಗೆಯನ್ನು ಗಮನಿಸಬೇಕಾದ್ರೆ ಟೀಚರ್ಸ್ ಏನು ಮಾಡಬೇಕು, ಮಕ್ಕಳ ಅಂದರೆ ಮಗುವಿನ ಒಂದು ಬೌದ್ಧಿಕ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ಭಾವನಾತ್ಮಕ ಮತ್ತು ಭಾಷಾ ಬೆಳವಣಿಗೆಯ ಹಂತವನ್ನು ತಿಳ್ಕೊಬೇಕಾಗತ್ತೆ. ಇನ್ನು ಮೆಚುರೇಷನ್, ಪರಿಪಕ್ವತೆಯ ವೇಗ ಮತ್ತು ಕ್ರಮವನ್ನು ಐಡೆಂಟಿಫೈ ಮಾಡಿ ಟೀಚ್ ಮಾಡಬೇಕಾಗತ್ತೆ. ಮತ್ತು ಒಂದೇ ರೀತಿಯಲ್ಲಿ ಎಲ್ಲ ಮಕ್ಕಳ ಬೆಳವಣಿಗೆ ನಡೆಯೋದಿಲ್ಲ. ಸೊ ಹಾಗಾಗಿ ಕರಿಕ್ಯುಲಮ್ ಆಕ್ಟಿವಿಟೀಸ್ ಏನಿದೆ, ತರಗತಿಯ ಅನುಭವ ಮಕ್ಕಳ ಬೆಳವಣಿಗೆ ಹಂತಕ್ಕೆ ಸರಿ ಹೊಂದೋ ಹಾಗೆ ಇರಬೇಕು. ಹಾಗಾಗಿ ಬೋಧನೆಯಲ್ಲಿನ ಒತ್ತಡ ಮಗುವಿನ ಬೆಳವಣಿಗೆಯ ದರ ಮತ್ತು ಅನುಕ್ರಮವನ್ನು ತರಗತಿಯ ಅನುಭವಗಳ ಜೊತೆ ಸೇರಿಸಿ ಬೋಧಿಸೋದು. ಸೊ ಆಯ್ಕೆ 1 ಯಾಕೆ ಆನ್ಸರ್ ಆಗಲ್ಲ ಅಂತ ಹೇಳಿದರೆ, ಇದು ಆದರ್ಶವಾಗಿದ್ದರೂ ಕೂಡ ಪ್ರಾಕ್ಟಿಕಲಿ ಶಾಲಾ ಬೋಧನೆಯಲ್ಲಿ ಇದನ್ನು ಏನು ಮಾಡಲ್ಲ, ಅನುಸರಣೆ ಮಾಡೋದಿಲ್ಲ. ಸೊ ಆಯ್ಕೆ 3 ಏನಕ್ಕೆ ಆನ್ಸರ್ ಅಲ್ಲ ಅಂತ ಹೇಳಿದ್ರೆ ಶಿಕ್ಷಣ ಮತ್ತು ತರಬೇತಿ ಬಯಸುವವರಿಗೆ ನೀಡಬಾರ್ದು. ಸೊ ಇದು ತಪ್ಪಾಗುತ್ತೆ. ಇನ್ನು ನಾಲ್ಕನೇ ಆಯ್ಕೆ ಯಾಕೆ ತಪ್ಪು ಅಂತ ಹೇಳಿದ್ರೆ ಇದು ಬೆಳವಣಿಗೆಯ ಒಂದು ಸಾಮಾನ್ಯ ಸತ್ಯ ಆದರೂ ಕೂಡ ಬೋಧನೆಗೆ ಒತ್ತು ನೀಡಬೇಕಾಗಿರ್ತಕ್ಕಂತಹ ಅಂಶ ಅಲ್ಲ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಮತ್ತು ಪರಿಸರವು ಕ್ರಮವಾಗಿ ಈ ರೀತಿ ಸಂಬಂಧ ಹೊಂದಿದೆ ಅಂತ ಕೇಳಿದ್ದಾರೆ. ಆಪ್ಷನ್ 1 ಬುನಾದಿ ಮತ್ತು ರಚನೆ, ಆಪ್ಷನ್ 2 ರಚನೆ ಮತ್ತು ಬುನಾದಿ, ಆಪ್ಷನ್ 3 ಆದರ್ಶೀಕೃತ ಮತ್ತು ನಿರ್ಮಾಕೃತ, ಆಪ್ಷನ್ 4 ಏನೂ ಸಂಬಂಧವಿಲ್ಲ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಬುನಾದಿ ಮತ್ತು ರಚನೆ, ಆಪ್ಷನ್ 1 ಬುನಾದಿ ಮತ್ತು ರಚನೆ ಆನ್ಸರ್ ಆಗುತ್ತೆ. ಇಲ್ಲಿ ಅನುವಂಶೀಯತೆ ಅಂತ ಬಂದಾಗ ಮಗುವಿನ ಒಂದು ಬುನಾದಿ, ಆಧಾರ, ಮೂಲ ಸ್ವಭಾವವನ್ನು ಕೊಡುತ್ತೆ. ಸೊ ಬುದ್ಧಿಮಟ್ಟ ಆಗಿರಬಹುದು, ಸ್ವಭಾವ ಆಗಿರ್ಬೋದು, ಶರೀರದ ಒಂದು ಮೂಲಾಕೃತಿ, ಇದೆಲ್ಲವೂ ಹೆರಿಡಿಟಿಯಿಂದ ಬರೋದು. ಇನ್ನು ಪರಿಸರ ಅಂತ ಬಂದಾಗ ಆ ಒಂದು ಬುನಾದಿಯನ್ನು ರಚನೆ ಮಾಡಿ ರೂಪಿಸುತ್ತೆ. ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, Education ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು ಆ್ಯಂಡ್ ಸೊಸೈಟಿ. ಹೀಗಾಗಿ ಅನುವಂಶೀಯತೆ ಅಂತ ಬಂದಾಗ ಬುನಾದಿ, ಪರಿಸರ ಅಂತ ಬಂದಾಗ ರಚನೆ. ಸೊ ಆಪ್ಷನ್ 1 ಬುನಾದಿ ಮತ್ತು ರಚನೆ is the right answer. So ಕೊನೆಯ ಪ್ರಶ್ನೆ, ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಸಮರೂಪಿ ಅವಳಿಗಳು ಬೆಳವಣಿಗೆಯಾಗುವುದು ಈ ಕೆಳಗಿನ ಯಾವ ರೀತಿಯಿಂದ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ಒಂದೇ ಜೈಗೋಟ್ನಿಂದ, ಆಪ್ಷನ್ 2 ಸಮರೂಪ 2 ಜೈಗೋಟ್ನಿಂದ, ಆಪ್ಷನ್ 3 2 ವಿಭಿನ್ನ ಜೈಗೋಟ್ನಿಂದ, ಆಪ್ಷನ್ 4 2 ಅಂಡಾಣುಗಳು ಅಂತ ಇದೆ. ಸೊ ಐಡೆಂಟಿಕಲ್ ಟ್ವಿನ್ಸ್, ಸಮರೂಪಿ ಅವಳಿಗಳು ಹೇಗೆ ಬೆಳೆಯುತ್ತೆ? ಆಪ್ಷನ್ 1 ಒಂದೇ ಜೈಗೋಟ್ನಿಂದ ಅಂತ. ಸೊ ಸಮರೂಪಿ ಅವಳಿಗಳು ಅಂತ ಬಂದಾಗ ಒಂದು ಜೈಗೋಟ್ ವಿಭಜನೆಯಿಂದ ರೂಪುಗೊಳ್ತಾ ಹೋಗುತ್ತೆ, ಹಾಗಾಗಿ ಅವರ DNA ಒಂದೇ ಆಗಿರುತ್ತೆ. ಸೊ ರೂಪ ಮತ್ತು ಗುಣ ಲಕ್ಷಣಗಳು ಹೆಚ್ಚು ಒಂದೇ ರೀತಿಯಾಗಿ ಕಾಣ್ತಾ ಹೋಗುತ್ತೆ. ಸೊ 2 ಮತ್ತು 3ನೇ ಆಯ್ಕೆಗಳು ಏನಿದೆ, 2 ಜೈಗೋಟ್ನಿಂದ ಅಂದರೆ ಅದು ವೈರೂಪಿ ಅವಳಿಗಳು ಆಗುತ್ತೆ. ಇನ್ನು 4ನೇದು 2 ಅಂಡಾಣುಗಳು ಕೂಡ ವೈರೂಪಿ ಅವಳಿಗಳ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರುತ್ತೆ, ಲಕ್ಷಣ. ಸೊ ಆಪ್ಷನ್ 1 ಒಂದೇ ಜೈಗೋಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.